ಮೇಳ ಅಂತ ಮಾಡ್ತಾರೆ. ಇಲ್ಲೇ ಬಾಗಲಕೋಟೆ ಒಳಗೆ ತೋಟಗಾರಿಕಾ ಮೇಳ ಅಂತ ಮಾಡ್ತಾರೆ. ಬೆಂಗಳೂರೊಳಗೆ ಅಲ್ಲಿ ಜಿ ಕೆ ವಿ ಕೆ ಮೇಳ ಅಂತ ಮಾಡ್ತಾರೆ. ಇನ್ನು ಬೆಂಗಳೂರಾಗಂತೂ ಒಂದು ಗ ಅದು ಎಕ್ಸ್ಪೋ ಗ್ರೌಂಡ್ ಅಂತ ಮಾಡ್ಯಾರ. ಪದೇ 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 ಏನಾರ ಅಲ್ಲಿ ಆಗೇ ಆಗಿರ್ತಾವೆ. ಅಲ್ಲಿ ಇಂಟರ್ನ್ಯಾಷನಲ್ ಹಾಕವು ಅಲ್ಲಿ. ನಿಮ್ಗೆ ಗೊತ್ತಿರಲಿ, ಒಂಥರ ಹಿಂಗಾತು ಅಮೇರಿಕಾದೊಳಗೆ ಅಮೇರಿಕಾದೊಳಗೆ ದುಬೈ ಒಳಗೆ ಅಲ್ಲಿ ವರ್ಲ್ಡ್ ಎಕ್ಸ್ಪೋ ಅಂತ ಆಗ್ತಾವೆ, ವರ್ಲ್ಡ್ ಎಕ್ಸ್ಪೋ ಅಂತ ಆಗ್ತಾವೆ. ಹೌದಾನೆ? ಅದು ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ, ಯಾಕಂದರೆ ಆ ಕಡೆ ಆಸಕ್ತಿ ಇಲ್ಲಲ್ಲ. ಹ್ಞೂ ಬೇರೆ ಬೇರೆ, ಯಾಕಂದರೆ ಕೆಲವು ಮಂದಿ ಅದನ್ನ ಕಾಯ್ತಿರ್ತಾರೆ. ಒಂದು ದಿವಸ ವರ್ಲ್ಡ್ ಎಕ್ಸ್ಪೋ ನಡೀತು ಅಮೇರಿಕಾದೊಳಗೆ, ಸ್ಯಾನ್ ಫ್ರಾನ್ಸಿಸ್ಕೋದೊಳಗೆ. ಅಮೇರಿಕಾದ ಸ್ಯಾನ್ ಫ್ರಾನ್ಸಿಸ್ಕೋದೊಳಗೆ ವರ್ಲ್ಡ್ ಎಕ್ಸ್ಪೋ ನಡೆದಿತ್ತು. ಭಯಂಕರ ಜನ, ಮತ್ತು ಎಲ್ಲ ಅಚ್ಚುಕಟ್ಟಿರ್ತದೆ. ಅಲ್ಲಿ ಒಬ್ಬ ಇಂಡಿಯನ್, ಇಂಡಿಯನ್ಸ್ ಎಲ್ಲ ಕಡೆ ಅದಾರೆ ಈಗ, Canada, U S A, Germany ಎಲ್ಲ ಕಡೆ ಅದಾರೆ. ಒಬ್ಬ ಇಂಡಿಯನ್ ಅಲ್ಲಿ ಹೋದ, ದೊಡ್ಡ ಇದು ಭಾಳ ಗಾಬರಿ ಅಪ್ಪ. ಅದ ಒಂದು ವರ್ಷ ಆಗಿತ್ತು ಹೋಗಿ, ಇದಕ್ಕೂ ಬಂದಿದ್ದ, ಖುಷಿಯಿಂದ ಹೋದ. ಅದನ್ನು ಇದನ್ನು ಸ್ಟಾಲ್ಸು, ಮೆಕ್ಯಾನಿಸಮು ಎಲ್ಲ ಇಂಟರ್ನೆಟ್ ಯುಗದ್ದು ಟೆಕ್ನಿಕಲ್ ಎಲ್ಲ ನೋಡ್ಕೊಂತ ಬಂದ. ಅವ್ನು ನೋಡ್ಕೊಂತ ಬರೋದ್ರಿಗೆ ನಾವು ಇಂಡಿಯಾದಾಗಿದ್ದಾಗ ಇಂಡಿಯಾನ ಇಂಡಿಯನ್ಸ್ ಕಂಡ್ರಪ್ಪ ನಮಗೆ ಇದು ಅನಿಸೋದಿಲ್ಲ. ಆದರೆ ಫಾರಿನ್ ಕಂಟ್ರಿಗೆ ಹೋದಾಗ ಇಂಡಿಯನ್ಸ್ ಒಬ್ರು ಯಾರು ಕರ್ ಕರ್ಪ್ ಮೂತಿ ಹಾಕ್ಕೊಂಡು ಕರ್ರ ಕೂದಲು ಇಟ್ಕೊಂಡು, ಹಾಂ ಯಾಕೆ ಹಾಂ ಅದು ಇದು ಮಾತಾಡ್ಕೊಂತ ಬಂದಾಗ you are Indian ಅಂತ ಕೇಳ್ತೀವಿ ನಾವು. ಖುಷಿ ಆಗ್ಬಿಡ್ತದೆ ನಮಗೆ ಹೋದಲ್ಲೇ. ಇಲ್ಲಿ ಅನಿಸೋದಿಲ್ಲ, ಇಲ್ಲಿ ಅನಿಸೋದಿಲ್ಲ. ಹಾಗೆ ಒಂದು ಅಂಗಡಿ ಮುಂದೆ ನಿಂತಾಗ ಅವಾಗ ಒಬ್ಬ ಮತ್ತೊಬ್ಬ ಇಂಡಿ ಈ ಇಂಡಿಯನಿಗೆ ಮತ್ತೊಬ್ಬ ಇಂಡಿಯನ್ ಭೇಟಿ ಅದು. You are from Indiana ಅಂತಂದು. Yes, you are also, I am also Indian. ಓ ಖುಷಿ ಆಯಿತು. ಇಬ್ಬರು ಕೈ ಕೈಡ್ಕೊಂಡು ಮುಂದೆ ಒಂದು ಇದಕ್ಕೆ ಹೋದರು. ಮುಂದಿನ ಒಂದು ಹಂತದೊಳಗೆ ಮತ್ತೊಬ್ಬ ಇಂಡಿಯನ್ ಭೇಟಿ ಆದ. You are from South India ಅಂದ. ಇವನು ಬಿಟ್ಟ ಅವನ್ನ. ಸೌತ್ ಇಂಡಿಯಾ ನಮ್ಮ south, you are from South India, I also South Indian ಅಂತ ಹಿಡ್ಕೊಂಡು. ಮತ್ತು ಅವರು ಅವರು ಕೂಡ ಹಿಂಗೆ ಅವ ಹಿಂದೊಬ್ಬ ಇಂಡಿಯನ್ ಹಿಂದೆ ಉಳ್ದ, ಅವ್ನು ನಾರ್ತ್ ಇಂಡಿಯನ್ ಇದ್ದ, ಇವ ಸೌತ್ ಇಂಡಿಯನ್ ಸಿಕ್ಕಿದ. ಮತ್ತು ಅವ್ನಿಗೆ ಹೆಚ್ಚು ಇಂಟಿಮೇಟ್ ಆಯ್ತು. ಹಿಂಗೆ ಮತ್ತೆ ಒಂದು ಹೊಂಟು, ಹಿಂಗೆ ಮತ್ತೆ ಅಲ್ಲಿ ಮುಂದೆ ಒಂದು ಏಳೆಂಟು ಒಂದು ಮಂದಿದು ಹೊಂಟಿತ್ತು. ಲೇ ಲಘು ಲಘು ಬಾರ್ಲಿ ಅವನು ಕರಿ ಅಂತಂತಂದು, ಇವ್ ಖುಷಿ ಆಗ್ಬಿಡ್ತೀಯಪ್ಪೋ, you are from Karnataka ಅಂತಂತಂದ. Yes I am Karnataka. ಅದು ಖುಷಿ ಆಯ್ತು. ಎಲ್ಲಿಯವರು ಆ ಹಿಂಗೆ ಕೂತ್ಕೋತ ಖುಷಿ ಖುಷಿ ಖುಷಿ. ಹೌದಾ? ಅವಾಗ ಮತ್ತೆ ಮಾತಾಡ್ಕೊಂತ ಮಾತಾಡ್ಕೊಂತ ಮತ್ತೆ ಹೋದರು. ಮಾತಾಡ್ಕೊಂತ ತಗೋಣ, ಅವ ಬೆಂಗಳೂರಿನ ಇದ್ದವ. ಮುಂದೆ ಮಾತಾಡ್ಕೊಂತ ತಗೊಂಡು ಮತ್ತೆ ಎಲ್ಲ ಭಯಂಕರ ಬಂದಿದೆ ಇಂಡಿಯನ್ಸ್ ಎಲ್ಲರೂ. ಅವಾಗ ಮತ್ತೊಬ್ಬರು ಗಂಡ ಹೆಂಡತಿ ಮಗು ಬಂದಿತ್ತು. ಅದು ಎಲ್ಲೆಲ್ಲ ಅವ ಬಿಜಾಪುರದ ಮತ್ತೆ ಯಾರು ಬಂದಾರ ನೋಡು ಅಂತಂತ. ಬಿಜಾಪುರದ, ಏ ಬಿಜಾಪುರದವ್ರು ನೀವು ಅಂತಂತಂದು. ಎಸ್ ನಾನು ಬಿಜಾಪುರದವ್ರು. ಅವ ಅಷ್ಟನ್ನು ಬಿಟ್ಟ ಈ ಬಿಜಾಪುರ ಹಿಡ್ಕೊಂಡು ಬಿಜಾಪುರ ಹಿಡ್ಕೊಂಡ. ಅವ ಮತ್ತೆ ಮುಂದ್ಕೊಂತ ಹೋದ್ರು ಹಿಂಗೆ ಹಿಂಗೆ ಹೋಗೋಣ, ಲೇ ಬಿರಾದರ ಲಘು ಬಾರ್ಲೇ ಅಂತಂತ ಒಬ್ಬ ಹೋದ್ರಿದ. ಅವ್ರ ಹೆಸರೇನು? ಬಿರಾದರ್. ಈ ನಾನು ಬಿರಾದರ, ನೀ ಎಲ್ಲಿ ಅದೇ ಕೇಳ್ದ. ಹಿಂಗೆ intimate intimated intimated intimate person ಸಿಕ್ಕೊಂತ ಹೋದ್ರು. ಸ್ವಲ್ಪ ದೂರ ಇದ್ದವ್ರು ದೂರ ಇದ್ದವ್ರು ಬಿಡ್ಕೊಂತ ಹೋದ. ಇದು ಹಣೆ ಬರ ಎಲ್ಲ ಮಾಡ್ತೀವಿ ಇದನ್ನು. ನಾ ಹೇಳೋ ಉದ್ದೇಶ ಏನಪ್ಪ ಅಂದ್ರೆ, ವರ್ಲ್ಡ್ ಎಕ್ಸ್ಪೋ ನಡೆದದ, ಅವ ಇಂಡಿಯನ್ ಅದಾನ, ಇಂಡಿಯನ್ ಓನ್ಲಿ ಅವ, ಹೀಸ್ ಇಂಡಿಯನ್ ಓನ್ಲಿ. ಅವ ಸೌತ್ ಇಂಡಿಯನ್ನೂ ಅಲ್ಲ, ಕರ್ನಾಟಕದವನೂ ಅಲ್ಲ, ಬಣಜಿಗನೂ ಅಲ್ಲ, ಬಿರಾದಾರನೂ ಅಲ್ಲ, ಏನೂ ಅಲ್ಲ, ಹೀಸ್ ಪ್ಯೂರ್ಲಿ ಇಂಡಿಯನ್. ಆ ಇಂಡಿಯನ್ನ ಸೌತ್ ಇಂಡಿಯನ್ ಆದ, ಸೌತ್ ಇಂಡಿಯನ್ ಹೋಗಿ ಕರ್ನಾಟಕ ಆತು, ಕರ್ನಾಟಕ ಹೋಗಿ ಲಿಂಗಾಯತ ಆತು, ಲಿಂಗಾಯತ್ ಹೋಗಿ ಬಿರಾದರ್ ಆತು. ಹಿಂಗೆ ಅವ ಓನ್ಲಿ ಇಂಡಿಯನ್ ಇದ್ದ. ಇಂಡಿಯನ್ ಅನ್ನೋದು ರೆಪ್ರೆಸೆಂಟಿಂಗ್ ಆತ್ಮನ್, ಆತ್ಮನ್ ಅಂತೆ ನಾನು. ಇದು ಪ್ಯೂರ್ಲಿ ಆತ್ಮ ಇತ್ತದು. ಈ ಭೂಮಿಗೆ ಬಂದಾಗ ಆತ್ಮ ಇತ್ತು, ಓನ್ಲಿ ಆತ್ಮ. ಹೆಂಗೆ ಅಮೇರಿಕಾದಾಗ ಇಂಡಿಯನ್ ಇದ್ದ, ಇಂಡಿಯನ್ ಓನ್ಲಿ ಇದ್ದ. ಮುಂದೆ ಆಪಾದನೆ ಶುರು ಆದವು. ಅವ ಇಂಡಿಯನ್ ಹೋಗಿ ಸೌತ್ ಇಂಡಿಯನ್ ಆದ, ಸೌತ್ ಇಂಡಿಯನ್ ಹೋಗಿ ಕರ್ನಾಟಕಿಯನ್ ಆದ. ಹಂಗೆ ಈ ಆತ್ಮ ಅನ್ನೋದು ಹೋಗಿ ಹೆಣ್ಣಾಯಿತು, ಗಂಡು. ಬರೀ ಆತ್ಮ ಇದ್ದಾಗ ಅದು ಹೆಣ್ಣು ಇರಲಿಲ್ಲ, ಗಂಡು ಇರಲಿಲ್ಲ. ಆತ್ಮ ಅಂದರೆ ಆತ್ಮ, ಗಂಡು ಅಲ್ಲ ಹೆಣ್ಣು ಅಲ್ಲ, ಅದು ಕೇವಲ ಮಗು. ನಾ ಅಂತೀನಿ, ಬಸ್ ಸ್ಟ್ಯಾಂಡಾಗ ಕುಂತಿರ್ತೀರಿ, ಸಣ್ಣ ಒಂದು ನಾಲ್ಕು ತಿಂಗಳು ಕೂಸು ಅಂಬೆಗೆ ಇಟ್ಕೊಂತ ಬರ್ತಿರ್ತೀವಿ, ಎಷ್ಟು ಚಂದ ಇರ್ತಾವೆ ಈಗಂತೂ ಕೂಸು. ಆಹ್, ಆ ಕೂಸಿನ ನೋಡಿ ಎತ್ಕೊಂತಾರೆ, ಏ ಕಳ್ಳ ಏನು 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 ಮಾಡಕತ್ತಿ ಅಂತ ಇಷ್ಟು. ಏ ಕೂಸೆ ಅಂತೀರಿ ನೀ, ಅದಕ್ಕೆ ಕೂಸೆ ಅಂತೀರಿ, ಮಗು ಅಂತೀರಿ ನೀವು. ಎತ್ಕೊಂಡು ಗಂಡ ಹೆಣ್ಣನ್ನು ಚೆಕ್ ಮಾಡ್ತೀರಣ್ಣ? ಈ ಗಂಡ ಹೆಣ್ಣನ್ನು ಚಡ್ಡಿ ಚೆಕ್ ಚೆಕ್ ಮಾಡ್ತೀರಿ? ಎತ್ಕೊಂಡು ಕೂಡಲೇ ನಿಮ್ಮ ಭಾವನೆ ಬರುತ್ತೇನೆ? ಚಡ್ಡಿ ತೆಗೆದು ಇದು ಹೆಣ್ಣು ಗಂಡ ಅಂತ ಚೆಕ್ ಮಾಡ್ತೀರೇನು? ಇಲ್ಲ, ಅದು ಬರೀ ಮಗು, ಬರೀ ಕೂಸು, ಅದು ಕೂಸಿತ್ತದು. ಆತ್ಮ ಬರೀ ಕೂಸಿತ್ತು. ಈಗ ಆಪಾದನೆ ಕೊಟ್ಕೊಂತ ಬಂದೀವಿ ಅದಕ್ಕೆ. ಹಿಂಗೆ ಬೆಳೀತಾ ಬೆಳೀತಾ ಬಂತದು. ಬೆಳೀತಾ ಬರೋಣ ನಾಲ್ಕೈದು ವರ್ಷದ ಕೂಸುಗಳು ಆದವು. ಅವಾಗ ಅವು ಬೇಯಾಗತ್ತಿಲ್ಲಕ್ಕೆ. ಏನು ಬರೀ ಗಂಡಸರು ಕೂಡ ಆಡ್ತಿಲ್ಲ, ಗಂಡು ಹುಡುಗರು ಕೂಡ. ನೀ ಹೆಂಗಸದಿ ಗೊತ್ತಾಯ್ತಿಲ್ಲ, ಅದು ಏನು ಗೊತ್ತಾಯ್ತಿಲ್ಲ ಅದಕ್ಕೆ ಪಾಪ. ಅದಕ್ಕೆ ಹೆಂಗಸು ಅಂತ ಆಪಾದನೆ ಕೊಟ್ಟಿವಿ ನಾವು. ಅದುವರೆಗೆ ಅದು ಏನು ಗೊತ್ತೇ ಇರಲಿಲ್ಲ ಅದಕ್ಕೆ. ಹೆಂಗಸು ಅಂತ ತಿಳ್ಕೊಂಥದ್ದು.
ಹೌದಾ? ಆಪಾದನೆ ಕೊಟ್ಕೊಂತ ಹೋದ್ವಿ. ಮುಂದೆ ಮೊಹರಂ ಬಂತು. ಮೊಹರಂ ಬರೋಣ ಪಕ್ಕದ ಮನ್ಯಾಗ ಒಬ್ಬರು ಹಸೀನಾ ಬೇಗಮ್ ಅಂದ್ಕೊಂಡು ಆಂಟಿ ಇದ್ಲು. ಅವ್ರ ಮನೆ ಹೋಗಿ ಚೊಂಗೆ ತಿಂದು ಬಂದಿತ್ತು ಕೂಸು. ಕೈಯ ಹಿಡ್ಕೊಂಡು ಒಂದಕ್ಕೆ ತಿಂತು, ಏನು ತಿನ್ನಕತ್ತಿ ಚೊಂಗೆ? ಅಯ್ಯಯ್ಯಯ್ಯಪ್ಪೋ, ಅದು ಮುಸಲ್ಮಾನ ಮನೆ ಹೋಯ್ದೆ ನೀನು ಕಡೆಕ, ಒಯ್ಯ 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 ಅದನ್ನು ಚೊಂಗೆ. ಅದಕ್ಕೆ ಮುಸ್ಲಿಮಿಗೆ ಗೊತ್ತಿಲ್ಲ, ಹಿಂದೂನಿಗೆ ಗೊತ್ತಿಲ್ಲ, ಅದಕ್ಕೆ ಅದಕ್ಕೆ ಏನೂ ಗೊತ್ತಿಲ್ಲ ಅದಕ್ಕೆ. ಪಾಪ ಕೂಸು ಕೂಸೆ. ಈಗ ಹೆಣ್ಣಾತು ಹೆಣ್ಣೆ ಹೆಣ್ಣೆ. ಅದು ಮುಸ್ಲಿಂ ಅನ್ನೋದು ಅವಾಗ ಗೊತ್ತಾತ ಆ ಕೂಸಿಗೆ. ಅವ್ರು ಮುಸ್ಲಿಂ, ಅವ್ರ ಹೋಗಬಾರ್ದು, ಅವ್ರ ಗಂಡ್ಮಕ್ಳು ಇರ್ತಾರೆ, ಅವ್ರ ಹೋಗಬಾರ್ದು. ಹಿಂಗೆ ದೂರ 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 ಮಾಡ್ಕೊತ ಬಂದು. ಹೌದಾ? ಇದು ನಮ್ಮ ಕತೆ. ಅದು ಏನೂ ಇರಲಿಲ್ಲ, ಏನೂ ಇರಲಿಲ್ಲ, ಏನೂ ಇರಲಿಲ್ಲ. ಇದಕ್ಕೆ ನಥಿಂಗ್ನೆಸ್ ಅಂತಾರೆ. ನಥಿಂಗ್ನೆಸ್, ಏನೂ ಇರದ ಸ್ಥಿತಿ, ಏನೂ ಇರದ ಸ್ಥಿತಿ. ಕುಂಬಾರನ ಆವುಗೆಯೊಳಗೇನು ಹದವಾದ ಮಣ್ಣು ಅಷ್ಟೇ, ಮಣ್ಣು ಅಷ್ಟೇ, ಮಣ್ಣು ಅಷ್ಟೇ. ಒಂದಿಷ್ಟು ಗಟ್ಟಿ ಬಂಗಾರ ಅಷ್ಟೇ, ಬಂಗಾರ ಬಂಗಾರ ಅಷ್ಟೇ, ಇನ್ನೂ ಆಭರಣ ಆಗಿಲ್ಲ. ಆ ಆಭರಣ ಬೋರ್ಮಾಸರ ಆಗತ್ತೆ, ನೆಕ್ಲೆಸ್ ಆಗತ್ತೆ, ಬುಗುಡಿ ಕಡ್ಡಿ ಆಗತ್ತೆ, ರಿಂಗ್ ಆಗತ್ತೆ. ಬಂಗಾರ ಬಂಗಾರ. ಹಂಗೆ ಆತ್ಮ ಆತ್ಮನೇ, ಆತ್ಮ ಆತ್ಮನೇ. ಗೋಧಿ ಗೋಧಿನ, ಗೋಧಿಯಿಂದ ನೂರ ಎಂಟು ವಸ್ತು. ಹಂಗೆ ಆತ್ಮ ಆತ್ಮನೇ ನೂರ ಎಂಟು ಆಕ್ಕವ. ಈ ತತ್ವ ಯಾರಿಗೂ ತಿಳಿಲಿಲ್ಲ. ಭ್ರಮೆಗೊಳಪಟ್ಟರೆ ಎಲ್ಲರೂ. ನಾನು ಏನೋ ಅಂತ ತಿಳ್ಕೊಂಬಿಟ್ಟಾರ. Firstly it was nothing, it was nothing, nothingness. ಆಮೇಲೆ ನೆಕ್ಸ್ಟ್ ಸ್ಟೇಜ್ ಬರ್ತದೆ, I am something ಅಂತ ಬರ್ತದೆ. It was nothing but now it has come something. ಅಂದರೆ somthing, ನಾ ಏನೋ ಅದೀನಿ, ಏನೋ ಹೆಣ್ಣದೀನಿ, ನಾ ಏನೋ ಅದೀನಿ, ಏನದಿ ಗಂಡದಿ, ನಾ ಏನೋ ಅದೀನಿ ಮುಸ್ಲಿಮ್ ಅದಿ, ನಾ ಹಿಂದೂ ಅದಿ. ಹಿಂಗೆ ಇದು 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 ಅಪ್ಡೇಷನ್. ಇದು ಏನೂ ಇರಲಿಲ್ಲ, ಏನೂ ಇರಲಿಲ್ಲ, ಅದು ಏನೋ ಅಂತ ತಿಳ್ಕೊತದು. ಮುಂದೆ ಜ್ಞಾನ ಬರ್ತದೆ, ಜ್ಞಾನ ಬರ್ತದೆ, ಜ್ಞಾನ ಬರ್ತದೆ. ಅದಕ್ಕೆ ಅನ್ನಿಸ್ತದೆ I am everything ಅಂತ. First I am nothing, second I am something, last I am everything. ಯಾವಾಗ ಗೊತ್ತಾಗತ್ತಿದು? ಆತ್ಮದ ಬಗ್ಗೆ ಪರಿಕಲ್ಪನೆ ಬಂದಾಗ, ಮನಸ್ಸಿನ ಪರಿಕಲ್ಪನೆ ಬಂದಾಗ, ನನ್ನೊಳಗೂ ಆತ್ಮ ಅದ, ಅವನೊಳಗೂ ಆತ್ಮ ಅದ.
ಅಂದಾಗ ನಾವು ಬೇರೆ ಬೇರೆ ಅಲ್ವೇ ಅಲ್ಲ. ಇವನೊಳಗೆ ನಾ ಅದೇನೆ, ನನ್ನೊಳಗೆ ಇವ್ರು ಅದಾರ. ಮತ್ತು ಯಾಕೆ ಯಾಕೆ ಜಗಳ, ಜೂಟ, ಹೊಡೆದಾಟ, ಬಡ್ದಾಟ, ಕೊಲೆ ಯಾಕೆ? ಯಾಕೆ ಅವನು ಆತ್ಮ ಅದೇನೆ, ನಾನು ಆತ್ಮ ಅದೇನೆ. ಹೇಗೆ ಕೊಡದೊಳಗಿನ ನೀರು ಸೇಮ್ ಇರ್ತದೆ, ಬಿಂದಿಗೆ ಚೇಂಜ್ ಆಕ್ಕವ, ಅದು ಸಣ್ಣದಿರ್ತದೆ, ಅದು ದೊಡ್ಡದಿರ್ತದೆ. ಒಂದು ಗ್ಲಾಸ್ನ್ಯಾಗ ನೀರು ನೀರಿನ ಗ್ಲಾಸ್ ಇರ್ತಾವ, ಆ ನೀರು ಸೇಮ್ ಇರ್ತದೆ, ಬಟ್ ಗ್ಲಾಸ್ನಾಗ ಹಾಕಿದಾಗ ಬಿಸಿ ಏನೋ ಹಸಿರು ಗ್ಲಾಸ್ನ ಹಾಕಿದ್ರೆ ಹಸಿರು ನೀರು ಹಾಕತ್ತ. ಹಂಗೆ ಒಳಗಿಂದ ಸೇಮ್ ಅದ, ಸೇಮ್ ಇದ್ದದ್ದು ಬರ್ತದ ಕೆಳಗೆ ಭೂಮಿ ಮ್ಯಾಗ ಬರ್ತದ, ಎಂಟ್ರ್ ಆಗ್ತದ, ಮನುಷ್ಯ ಜನ್ಮ ತಳೀತದ. ಅವ ಮನುಷ್ಯ ಆಕ್ಕಾನ ಅಷ್ಟೇ. ಮುಂದೆ ಅಪ್ಪ ಆಪಾದನೆ ಕೊಡ್ತಾನ, ಏನೂ ಇಲ್ಲದಕ್ಕೆ ಮಲ್ಲಿಕಾರ್ಜುನ ಅಂತ ಹೆಸರಿಟ್ಟ, ಏನೂ ಇಲ್ಲದಕ್ಕೆ ಶಾಮರಾವ್ ಅಂತ ಹೆಸರಿಟ್ಟ. ಇವ ಹಡ್ಕೊಂಡ್ ಕುಂತ ಅದನ್ನ. ಹುಟ್ಟದಿರ್ಬೇಕಾದ್ರೆ ಹಣೆಪಟ್ಟಿ ಕಟ್ಕೊಂಡ್ ಬಂದಿರಲಿಲ್ಲ ಶಾಮರಾವ್, ಹುಟ್ಟತಿರ್ಬೇಕಾದ್ರೆ ಮಲ್ಲಿಕಾರ್ಜುನ ಹಣೆಪಟ್ಟಿ ಕಟ್ಕೊಂಡ್ ಬಂದಿರಲಿಲ್ಲ. ಎಷ್ಟು ಅಜ್ಞಾನಪ್ಪ ಅಂತಂದ್ರೆ ಶಾಮರಾವ್ ಜಡ್ಜ್ ಆಕ್ಕಾರ, ಶಾಮರಾವ್ ಪ್ರೊಫೆಸರ್ ಆಕ್ಕಾರ, ಶಾಮರಾವ್ ಒಬ್ಬನೇ ಇರ್ತಾರೆ, ಆದ್ರೆ ಪ್ರೊಫೆಸರ್ ಆಕ್ಕಾರಲ್ಲ. ಅವ ಏನೂ ಇರಲಿಲ್ಲ, ಪ್ರೊಫೆಸರ್ ಆಗ ಮುಂಚೆ ಪ್ರೊಫೆಸರ್ ಇರಲಿಲ್ಲ. ಅವ್ರ ಮುಂದೆ ಏನು ಎಷ್ಟು ಸ್ಟ್ರಕ್ ಹಾಕಾರಪ್ಪ ಅಂತಂದ್ರೆ ಅವ್ರು ಪ್ರಿನ್ಸಿಪಾಲ್ ಹಾಕಾರ. ಪ್ರಿನ್ಸಿಪಾಲ್ ಆದಮೇಲೆ ಮನೆ ಮುಂದೊಂದು ಬೋರ್ಡ್ ಬರುತ್ತೆ, ಶಾಮರಾವ್ ಕರಿಕಟ್ಟಿ ರಿಟೈರ್ಡ್ ಪ್ರಿನ್ಸಿಪಾಲ್ ಅಂತ ಬರ್ಕೊತಾರೆ ಅವರು. ಆ ಪ್ರಿನ್ಸಿಪಾಲ್ ಇರಲೇ ಇಲ್ಲ, ಆಪಾದನೆ ಅದು ಅಂತ ಅಂಟ್ಕೊಂಡ್ಬಿಟ್ಟ, ನಾ ಅದೂ ಅಂತ ಅಂಟ್ಕೊಂಡ್ಬಿಡ್ತು. ಅದು ಏನೂ ಇರಲಿಲ್ಲ, ಅದು ಗಂಡಸು ಅಂತ ಅಟ್ಯಾಕ್ ಆಯ್ತು, ಹೆಂಗಸು ಅಂತ ಅಟ್ಯಾಕ್ ಆಯ್ತು, ಪ್ರಿನ್ಸಿಪಾಲ್ ಅಂತ ಅಟ್ಯಾಕ್ ಆಯ್ತು, ನಾ ಮನೆ ಓನರ್ ಅಂತ ಅಟ್ಯಾಕ್ ಆಯ್ತು ಭೂಮಿ. ಗೊತ್ತಾ? ಇದು ಅಜ್ಞಾನ, ಇದು ಅಜ್ಞಾನ. ಎಲ್ಲಿ ಮಟ್ಟ ಈ ಅಜ್ಞಾನ ಹೋಗೋದಿಲ್ಲ ಅಲ್ಲಿ ಮಟ್ಟ ಗಿರಿಕೆ ಹೊಡಿದೆ, ಹೆಂಗೆ ಗಿರಿಕೆ ಹೊಡಿದೆ ಹೊಡಿದೆ. ನಾನು ಏನೂ ಅಲ್ಲ ಅಂತ ತಿಳ್ಕೊಳ್ಳಿವರೆಗೂ ಗಿರಿಕೆ ಹೊಡಿತೀರಿ ನೀವು. ಶಂಕರಾಚಾರ್ಯ ಸುಮ್ಮನೆ ಹೇಳ್ಯಾರೇನು? ಹ್ಞೂ ನ ಚ ಗ್ರಾನ ನೇತ್ರೆ, ನಾ ಕಣ್ಣಲ್ಲ ಕಾಲಲ್ಲ ಕೈಯಲ್ಲ ಮೂಗಲ್ಲ ಏನೂ ಅಲ್ಲ. ಮತ್ತು ಯಾರು? ಚಿದಾನಂದ ರೂಪ ಶಿವೋಹಂ ಶಿವೋಹಂ, ಚಿದಾನಂದ ರೂಪ ಶಿವೋಹಂ ಶಿವೋಹಂ. ನಾನು ಸಾಕ್ಷಾತ್ ಪರಮಾತ್ಮನೇ ಇದ್ದೀನಿ ಅಂತ ಗೊತ್ತಾಗಬೇಕು. ಅವಾಗ ಕರ್ಮ ಕಳೆದ್ಬಿಟ್ಟು, ಅವಾಗ ನಾನು ಯಾರೂ ಅಲ್ಲ, ಸಾಕ್ಷಾತ್ ಶಿವನೇ ಇದ್ದೇನೆ. ಈ ದುಃಖ ಗಿಕ್ಕ ತೊಗೊಂಡು ಏನು ಮಾಡಲಿ, ಸಿಟ್ಟು ಸೆಡವು ತೊಗೊಂಡು ಏನು ಮಾಡಲಿ ಅಂತೈತದ ಅವಾಗ.
ಚಿದಾನಂದ ರೂಪಿದ್ದೇನೆ. ಚಿದಾನಂದ ರೂಪಿಗೂ ನೋವದವನ ಇಲ್ಲ, ನೋವಿನಿಂದ ಮುಕ್ತದನವ, ಸಂಕಟಗಳಿಂದ ಮುಕ್ತದನ. ಯಾವ್ದ ನಾ ಎಷ್ಟು ಈಜಿ ಹೇಳತ್ತೀನಲ್ಲ, ಅದು ಅಷ್ಟು ಈಜಿ ಇಲ್ಲರಿ. ನಿಮ್ಮ ಕರ್ಮ ಕಳ್ಕೊಳ್ಳೋದು ಅಷ್ಟು ಈಜಿ ಇಲ್ಲ. ಅದಕ್ಕೆ ಏಳೇಳು ಜನ್ಮಕ್ಕೂ ಹುಟ್ಟಿ ಹುಟ್ಟಿ ಬರ್ತೀರಿ ನೀವು. ಮತ್ತು ಏಳು ಜನ್ಮ ಅಂತೂ ಅದಾವ. ಮತ್ತು ಇವತ್ತು ನೀವೇನದಿರೋ ನಿಮ್ಮ ಅಜ್ಜನ ಪರವಾಗಿ, ನಿಮ್ಮ ಅಜ್ಜಿಯ ಪರವಾಗಿ ಏಳು ಜನ್ಮಗಳ ಸಂಕೀರ್ಣ ನೀವು, ಅವರ ಗುಣಗಳನ್ನು ಹೊತ್ಕೊಂಡ್ಬಂದಿರಿ ನೀವು. ಅದಕ್ಕೆ ಪ್ರತಿಯೊಂದು ಶ್ಲೋಕದ ಹಿಂದೆ, ಶ್ಲೋಕದ ಮುಂದೆ ಸೌರಾಷ್ಟ್ರೇ ಸೋಮನಾಥಂಚೆ ಶ್ರೀಶೈಲೆ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲಂ ಓಂಕಾರ ಮಮಲೇಶ್ವರಂ ಪರಲ್ಯಾಂ ವೈದ್ಯನಾಥಂಚ ಡಾಕಿನ್ಯಾಂ ಭೀಮಶಂಕರಂ ಸೇತುಬಂದೇತು ರಾಮೇಶಂ ನಾಗೇಶಂ ದ್ವಾರಕಾವನೆ ವಾರಣಾಸ್ಯಾಂತ ವಿಶ್ವೇಶಂ ತ್ರಂಬಕಂ ಗೌತಮೀತಟೆ ಹಿಮಾಲಯಂ ತ ಕೇದಾರಂ ಗೃಷ್ಣೇಶಂ ಶಿವಾಲಯೇ ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂ ಪ್ರಾತಃ ಪಠೇನ್ನರಃ ಸಪ್ತ ಜನ್ಮ ಕೃತಂ ಪಾಪಂ ಸಪ್ತ ಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಯಾಕೆ ಯಾಕೆ ಬರೆದ್ರು ಸರ್? ಇದನ್ನು ಪಠನ ಮಾಡಿದ್ರೆ ಏಳು ಜನ್ಮದ ಪಾಪ ಸಂಹಾರ ಆಗುತ್ತೆ ಅಂತ ಬರೀತಾರೆ. ಅದಕ್ಕೆ ತಿಳ್ಕೊಂಬಿಡ್ರಿ, ಏಳು ಜನ್ಮಗಳು. ಅದಕ್ಕೆ ಸತ್ ಹರಿಶ್ಚಂದ್ರ ಮತ್ತು ತಾರಾಮತಿ ಕೊಳ್ಳಿಗೆ ಇದನ್ನು ಕೊಟ್ಟಾಗ ನನಗೆ ಏಳೇಳು ಅಂಥ ಇದ್ದು ಅಂಥ ಗಂಡಿದ್ರು ಸಹಿತ ನನಗೆ ಏಳೇಳು ಜನ್ಮಕ್ಕೂ ಕೂಡ ನನಗೆ ಇವನೇ ಪತಿ ಆಗಲಿ ಅಂತ ಬೇಡ್ಕೊಂತ ಹಾಗೆ ಏಳು ಜನ್ಮ ಅನ್ನೋದು ಬಂದೇ ಬರ್ತದೆ. ಹೌದಾ? ತಿರುಪತಿ ತಿರುಪತಿ ತಿಮ್ಮಪ್ಪ ಹೋಗ್ಬೇಕಾದ್ರೆ ಏಳು ಕೊಂಡಳ ವಾಸ ಅಂತಕೊಂಡು ಹೇಳ್ತಾರಲ್ಲ, ಸಪ್ತಗಿರಿ ವಾಸ ಅಂತ ಹೇಳ್ತಾರಲ್ಲ, ಏಳು ಗಿರಿಗಳು ಏನದಪ್ಪ ಅಂದ್ರೆ ಏಳು ಜನ್ಮದ ಆವಿಷ್ಕಾರಗಳವು, ಸಾಂಕೇತಿಕದವು ಬರೀ. ಅದಕ್ಕೆ ಇವತ್ತು ನೀವು ಮಾಡಿದ ಪಾಪ ಇವತ್ತೇ ಹೋಗುತ್ತಂತಲ್ಲ. ಇಷ್ಟು ಜನ್ಮ ಜನ್ಮಾಂತರದೊಳಗೂ ಈಟೀಟೆ ಈಟೀಟೆ ಕರ್ಮವನ್ನು ಕಳ್ಕೊಂಡು ಸಪ್ತ ಜನ್ಮ ಕೃತಂ ಪಾಪಂ ಅಂದ್ರೆ ಎಷ್ಟು ಎಲ್ಲ ಕೂಡಿದ್ದನ್ನು ಇಷ್ಟಿಟ್ಟು ಕಳ್ಕೊಂತ ಬರ್ತೀರಿ ನೀವು ಅಷ್ಟೇ. ಕೊನೆಗೆ ಕರ್ಮ ಪೂರ ಕಳೆದಾಗ ನೀವು ಹುರಿದ ಬೀಜ ಹಾಕಿರಿ. ಎಲ್ಲಿ ಮಟ್ಟ ಬೀಜ ಹುರಿದಾಗೋದಿಲ್ಲ ಅಲ್ಲಿ ಮಟ್ಟ ಹುಟ್ಟುತ್ತದದು. ನೀವು ನೋಡಿರ್ಬೇಕಾದ್ರೆ ಯಾವ್ದಾರ ಬೀಜ ಬಿತ್ತಿರ್ಬೇಕಾತಂದ್ರೆ ಶೇಂಗಾ ಬೀಜ ಬಿತ್ತಿರಿ ಅಂತ ತಿಳ್ಕೊರಿ, ಹುರಿದ ಶೇಂಗಾ ಬಿತ್ತಿರಿ, ಹುರಿದ ಶೇಂಗಾ ಬಿತ್ತಿರಿ ಬರ್ತಾವನ್ ಬೆಳೆ ಮುಗೀತಲ್ಲಿ ಸತ್ತದದು. ಒಳಗೆ ಅಂಕುರಗೊಳ್ತಕ್ಕಂಥ ಶಕ್ತಿ ಸತ್ತು ಹೋಗ್ತದದು. ಹಂಗೆ ಪುನರಪಿ ಅಂಕುರಗೊಳ್ತಕ್ಕಂಥ ಶಕ್ತಿ ಬೀಜದೋಪದ ಆತ್ಮನಿಗೆ ಇದಾದಾಗ ಸತ್ತು ಹೋಗ್ಬಿಡ್ತದದು, ಹುರಿದವಾಗ್ಬಿಡ್ತದೆ. ಅದಕ್ಕೆ ಮುಂದೆ ಪುನರ್ಜನ್ಮ ಇಲ್ಲ. ಭಾಳ ಶಾಸ್ತ್ರದ ಅದಕ್ಕೆ ಏನೇ ಇರಲಿ ಏನೇ ಇರಲಿ ನೀವು ಬುದ್ಧ್ಯಾಪೂರ್ವಕವಾಗಿ ವಿವೇಕಪೂರ್ವಕವಾಗಿ ಕರ್ಮಗಳನ್ನು ಮಾಡ್ತಾ ಹೋಗಿ. ಮತ್ತು ಅದಕ್ಕಿಂತ ಹೆಚ್ಚಿಗೆ ಅಂತಪ್ಪ ಅಂದ್ರೆ ಒಂದೇ ಒಂದು ಹಿಂಟ್ ಕೊಡ್ತೇನೆ ನಿಮಗೆ.
There are three words there are three words cause, action and effect ಅಂತ ತಿಳ್ಕೊಂಡು. ಕಾಸ್, ಆ್ಯಕ್ಷನ್, ಇಫೆಕ್ಟ್. ಕಾರಣ, ಕಾರ್ಯ, ಪರಿಣಾಮ. ಹೌದಾ? ಕಾರಣ, ಕಾರ್ಯ, ಪರಿಣಾಮ. ಇದು ಈ ಗೊಂದಲದಾಗ ಎಲ್ಲರೂ ಸಿಕ್ಕೊಂಡಾರ. ಕಾರಣ, ಕಾರ್ಯ, ಪರಿಣಾಮದೊಳಗೆ ನೀವು ಏನು ಮಾಡ್ತೀರಿ? ಕೆಟ್ಟ ಕಾರ್ಯ ಮಾಡಿದರೆ ಕೆಟ್ಟ ಕರ್ಮ, ಕೆಟ್ಟ ಫಲ. ಒಳ್ಳೆಯ ಕ ಒಳ್ಳೆಯ ಮಾಡಬೇಕಾದ್ರೆ ಒಳ್ಳೆಯ ಫಲ. ಆದ್ರೆ ಒಳ್ಳೆಯದ ಮಾಡಿರಿ, ಕೆಟ್ಟದ್ದ ಮಾಡಿರಿ, ಏನೇ ಕಾರಣ ಏನೇ ಕಾರ್ಯ ಮಾಡ್ಬೇಕಾದ್ರೆ ಅದಕ್ಕೊಂದು ಕಾರಣ ಅದ. ಅವಾಗ ಯಾಕೆ ಹೊಡೆದು ನಿಮ್ಗೆ ಗೊತ್ತಿಲ್ಲ, ಅದಕ್ಕೊಂದು ಕಾರಣ ಅದ ಅಂತಾರೆ. ಸುಮ್ಮ ಸುಮ್ಮ ಹೊಡಿತೀರಣ್ಣ, ಅದಕ್ಕೊಂದು ಕಾರಣ ಅದ. ಅವಾಗ ಯಾಕೆ ಹಂಗೆ ಬೈದೆ, ಕಾರಣ ಅದು. ನಾ ಅಲ್ಲಿ ಯಾಕೆ ಹೋಗಿ ಇದು ಮಾಡಿದೆ, ಅದಕ್ಕೊಂದು ಕಾರಣ ಅದ. ಕಾರಣ ಇಲ್ಲದೆ ಯಾವ ಕಾರ್ಯವೂ ಇಲ್ಲ. ಮತ್ತು ಯಾವುದೇ ಕಾರ್ಯ ಮಾಡಿದ್ರು ಪರಿಣಾಮ ಅದ. ಈ ಪರಿಣಾಮದ ಹಾಕೊಂಡು ಸಿಕ್ಕೊಳಕತ್ತೀನಿ ನೀವು. ಅದಕ್ಕೆ ಒಂದೇ ಒಂದು ಲಾಸ್ಟ್ ಒಂದು ಪಾಯಿಂಟ್ ಹೇಳ್ತೇನೆ. ಕಾರ್ಯ ಅಂಥದ್ದೇ ಇರ್ಬೋದು, ಕಾರಣ ಎಂಥದೇ ಇರ್ಬೋದು, ಬಟ್ ಮಾಡ್ತಕ್ಕಂಥ ಕಾರ್ಯ ಏನದಲ್ಲ ಅದನ್ನು ಪರಮಾತ್ಮನಿಗೆ ಅರ್ಪಿಸಿದ್ರೆ, ಇದು ನೀನು ಮಾಡಿಸ್ತಾ ಇದ್ದೀ, ನಾನು ಮಾಡ್ತಾ ಇಲ್ಲ ಅಂತಕ್ಕಂಥ ಭಾವದಿಂದ ನೀವು ಮಾಡಿದರೆ ಪರಿಣಾಮ ಅಥವಾ ಕರ್ಮ ಅಂಟಿಕೊಳ್ಳೋದಿಲ್ಲ, ತಿಳ್ಕೊಂಬಿಟ್ರೆ. ಪರಮಾತ್ಮ ನೀನು ಮಾಡ್ಸಕತ್ತಿ, ನೀನು ಮಾಡ್ಸಕತ್ತಿ, ನಾ ಮಾಡಕತ್ತೀನಿ ಅಷ್ಟೆ ಅಂದುಬಿಡಿ, ಪಾರಕ್ಕೊಂದು ಮಾಫ್. ನಾ ಮಾಡ್ತೀನಿ, ಕರ್ಮ ಅಷ್ಟು ನಿನಗೆ ಬರ್ತದೆ.
ನಿಮಿತ್ತ.
ನಾನು ನಿಮಿತ್ತ ನಿಮಿತ್ತ ಮಾತ್ರ ನಾನು, ಪರಮಾತ್ಮ ಎಲ್ಲವನ್ನು ನೀನೇ ಮಾಡಿಸೋ. ಮತ್ತು ಅಷ್ಟು ಶರಣರು ಹಿಂಗೆ ಇದ್ದರು, ಅಷ್ಟು ಶರಣರು ಹಿಂಗೆ ಆದರು. ಭಾಳ ಅದ್ಭುತ. ಆ ಭಾವದಿಂದ ಪ್ರತಿಯೊಂದು ಕೆಲಸ ಮಾಡಿರಿ, ನೀವು ಕರ್ಮಾತೀತರಾಗ್ತೀರಿ. ಹೌದಾ? ಪರಿಣಾಮದ ಅತೀತರಾಗ್ತೀರಿ. ಆನಂತರ ಕರ್ಮ ಬಂದಂದ್ರೆ ಸಿಲುಕೋದಿಲ್ಲ. ಈ ಮಾತನ್ನು ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ. Good night to all. Shri Gurudev ಸುಖಿ ಭವ.
Jai Gurudev.